ಮಲ್ಲಿಕಾರ್ಜುನರು ಹೇಳ್ತಾರಂತ, ಆತಪ್ಪ ನಿನ್ನ ಒಂದು ಅಪೇಕ್ಷೆಯ ಮೇರೆಗೆ ನಾನು ಅಲ್ಲಿಗೆ ಬರ್ತೀನಿ, ನೀವು ಹೋಗು ಅಂದಾಗ, ಇಲ್ಲ ನೀವು ಒಬ್ಬರೇ ಬಂದರೆ ನಾ ಅಲ್ಲಿ ಹೋಗಿರಂಗಿಲ್ಲ, ಇಲ್ಲಿ ಶ್ರೀಶೈಲದಲ್ಲಿ ಇರ್ತಕ್ಕಂಥ ಸರ್ವಲಿಂಗಗಳು ಅಲ್ಲಿ ಬರಬೇಕು, ಇಲ್ಲಿ ಇರ್ತಕ್ಕಂಥ ತೀರ್ಥಕೂಪಗಳು ಕಾಶಿ ಬಾವಿ, ರಾಮೇಶ್ವರ ಬಾವಿ, ಹಾಲ ಬಾವಿ, ಉಪ್ಪಲಗಿರಿಯಲ್ಲಿ ಎಲ್ಲ ಆಗಬೇಕು, ಹಂಗಿತ್ತಂದ್ರೆ ನಾ ಅಲ್ಲಿ ಹೋಗ್ತೀನಿ ಅನ್ನುವಂಥ ಮಾತನ್ನು ಮಲ್ಲಿಕಾರ್ಜುನರ ಮುಂದೆ ಹೇಳಿದಾಗ, ಆಗಲಿಪ್ಪ ನೀ ಯಾವಾಗ ಕೇಳ್ತಿ ಅಂದ್ರೆ ಇಲ್ಲಿ ಇರ್ತಕ್ಕಂಥ ಸರ್ವಲಿಂಗಗಳು ಉಪ್ಪಲಗಿರಿ ಕ್ಷೇತ್ರದಲ್ಲಿ ಎಲ್ಲ ಉದ್ಭವ ಆಕ್ಕವ, ನೀ ಇಲ್ಲಿ ಇರ್ತಕ್ಕಂಥ ತೀರ್ಥಕೂಪಗಳನ್ನು ತಗೊಂಡು ಉಪ್ಪಲಗಿರಿಗೆ ಹೋಗು ಅನ್ನುವಂಥ ಮಾತನ್ನು ಹೇಳಿದಾಗ ಯಾವಾಗ ಅನ್ನುವಂಥ ಪ್ರಶ್ನೆಯನ್ನು ಮಾಡ್ತಾರೆ ಸರ್. ಶ್ರಾವಣ ಮಾಸದ ಕೊನೆಯ ಸೋಮವಾರ ಕೃಷ್ಣ ಪಕ್ಷದ ಒಂದು ಸ್ವಚ್ಛಂದವಾಗಿರತಕ್ಕಂಥ ಸೂರ್ಯೋದಯದ ಸಮಯದಲ್ಲಿ ಭೂಮಿಯನ್ನು ಬಿರಿದು ಸರ್ವಲಿಂಗಗಳು ನಂದಿಯ ರೂಪದೊಳಗೆ ಅಲ್ಲಿ ಉದ್ಭವ ಆಕ್ಕವ, ಅಲ್ಲೆಲ್ಲ ಸ್ಥಾಪನೆ ಮಾಡುವಂಥದ್ದನ್ನು ಮಾಡ್ರಿ ಅಂಥೇಳಿ ಗುರುಗಳು ಮಲ್ಲಿಕಾರ್ಜುನರು ಹೇಳಿದಾಗ ಸಂಗಮನಾಥರು ಉಪ್ಪಲಗಿರಿ ದಾರಿ ಉಪ್ಪಲಗಿರಿಗೆ ಬಂದಾಗ ಇಲ್ಲಿ ಎಲ್ಲ ಈ ಕಂಬಿಯವರು ಜಂಗಮರು ಶ್ರೀಶೈಲಕ್ಕೆ ಹೊಂಟವ್ರೆಲ್ಲ ಸುತ್ತ ಹಾಕ್ತಾ ಇರ್ತಾರೆ. ಅವಾಗ ಅವ್ರು ನೋಡ್ತಾರೆ ಸಂಗಮನಾಥರು, ನಾನು ಶ್ರೀಶೈಲಕ್ಕೆ ಹೋಗಿ ಬನ್ನಿಯಪ್ಪ ಅಂತ ಹೇಳ್ತಾರೆ. ಆದರೂ ಕೂಡ ಅವರು ವ್ಯಂಗ್ಯವಾಗಿ ಮಾತಾಡೆ, ಹೋಗಿ ಬಂದಿರ್ಬೇಕಲ್ಲ ನೀ ಅಂತಾರೆ. ಇಲ್ಲ, ನಾನು ಶ್ರೀಶೈಲಕ್ಕೆ ಹೋಗಿ ಬಂದೀನಿ, ಈಗೆಲ್ಲ ಶ್ರೀಶೈಲಕ್ಕೆ ಹೋಗಿ ಬಂದವರು ಜಂಗಮರಿಗೆ ಪ್ರಸಾದ ಮಾಡಿಸ್ತಾರೆ, ನೀವು ಕೂಡ ನಮ್ಮ ಪ್ರಸಾದವನ್ನು ಸ್ವೀಕಾರ ಮಾಡಿ ಸಂತೃಪ್ತರಾಗಬೇಕು ಅನ್ನುವಂಥ ಮಾತನ್ನು ಹೇಳಿದಾಗ ಆಯ್ತಪ್ಪ ಅಂತಾರೆ. ಏನು ಮಾಡ್ತಾನ ಇಟ್ಟು ಸಣ್ಣ ಹುಡುಗದಾನ, ಪ್ರಸಾದ ಮಾಡಿಸ್ತಾನಂತ ಏನು ಹೇಳ್ತಾನೆ, ಹುಚ್ಚಿದ್ದಂಗದ ನೀವು, ಆಯ್ತು ಪ್ರಸಾದ ಮಾಡಿಸಂತೇಳಿ. ಇವಾಗ ಶಿವಾಲಯ ಆವರಣ ಅಂತ ಇದೆ, ಇಲ್ಲಿ ಕೂಡ ಶಿವಾಲಯ ಆವರಣ ಅಂತೇಳಿ ಅವಾಗಿನ ದಿವಸ ಸಂಗಮನಾಥರು ಮತ್ತೆ ತಾಯಿ ಅಂತೇಳಿ ಹೋಗಿ, ಅಮ್ಮ ನಾನು ಶ್ರೀಶೈಲಕ್ಕೆ ಹೋಗಿ ಬಂದೀನಿ, ಕಂಬಿಯ ಜಂಗಮರದಾರ ಅಲ್ಲೆಲ್ಲ ಜಂಗಮರಿಗೆ ಪ್ರಸಾದ ಮಾಡಿಸ್ಬೇಕಂದಾಗ ತಾಯಿ ಅಂತಾಳತ್ತ, ಏನಪ್ಪ ನೀ ಏನೇನೋ ಹೇಳಕತ್ತೀಯಲ್ಲ ಅನ್ನೋ. ಇಲ್ಲ ತಾಯಿ, ನಾನು ಶ್ರೀಶೈಲಕ್ಕೆ ಹೋಗಿ ಬಂದೀನಿ, ಜಂಗಮರಿಗೆ ಪ್ರಸಾದ ಮಾಡಿಸ್ಬೇಕು ಅನ್ನುವಂಥ ಮಾತನ್ನು ಹೇಳಿದಾಗ ಆ ತಾಯಿ ಒಂದು ಸಣ್ಣ ಒಂದು ಕುಳ್ಳಿ ಒಳಗೆ, ಆಗಿನ ಕಾಲದೊಳಗೆ ಕುಳ್ಳಿನೇ ರೀ, ಕುಳ್ಳಿ ಒಳಗೆ ಒಂದು ಅಂಬಲಿಯ ಪ್ರಸಾದವನ್ನು ಅವನ ಕೈಯಾಗ ಕೊಟ್ಟು ಅದರಲ್ಲಿ ಮ್ಯಾಲ ಒಂದು ಮುಚ್ಚಳವನ್ನು ಮುಚ್ಚಿ ಕೊಟ್ಟು ಕಳಿಸ್ತಾಳೆ.
ಹೌದು,
ಅವಾಗ ಸಂಗಮನಾಥರು ಇಲ್ಲಿ ಬಂದು ಎಲ್ಲ ಜಂಗಮರನ್ನು ಹೇಳ್ತಾರೆ, ನೀವು ಸಾಲಾಗಿ ಕುಂತು ಬಿಡ್ರಿ, ನಿಮಗೆಲ್ಲ ಪ್ರಸಾದ ಮಾಡಿಸ್ತಂತ ಹೇಳಿದಾಗ ಆವರಣದೊಳಗೆ ಕುಂದರ್ಸಿ ಏನು ತಾಯಿ ಕೊಟ್ಟಿರ್ತಕ್ಕಂಥ ಒಂದು ಮುಚ್ಚಳವನ್ನು ಕೈ ಮುಟ್ಟುತ್ತಾರೆ. ಏನು ಹುಚ್ಚದ ನೀವು, ಇಷ್ಟು ಕುಳ್ಳಿ ತಂದಾನ, ಒಂದು ಮುಚ್ಚಳ ಐತಿ, ಎಲ್ಲರಿಗೆ ಪ್ರಸಾದ ಮಾಡಿಸ್ತಾನಂತ.
ಎಂಥ ಒಂದು ವಿವೇಕಿವ ಅನ್ನುವಂಥ ಭಾವನೆಯನ್ನು ವ್ಯಕ್ತ ಮಾಡ್ತಾರೆ. ಆದರೂ ಸಂಗಮನಾಥರು ಹೇಳ್ತಾರೆ, ಕುಂಡ್ರಿ ಸಾಲಾಗಿ ಅಂದಾಗ ಎಲ್ಲರೂ ಸಾಲಾಗಿ ಕುಂತ್ಕೋತಾರೆ. ಆ ಏನು ಮ್ಯಾಲ ಮುಚ್ಚಿರ್ತಕ್ಕಂಥ ಒಂದು ಮುಚ್ಚಳವನ್ನು ಹಸ್ತಸ್ಪರ್ಶ ಆದಾಗ ಪರುಷ ಬಟ್ಟಲಾಗಿ ಪರಿವರ್ತನೆ. ಅವಾಗ ಎಷ್ಟು ಜಂಗಮ ಮೂರ್ತಿಗಳಾಗಿರ್ತಾರ, ಅವ್ರ ಮುಂದೆಲ್ಲ ತಟ್ಟೆಗಳನ್ನು ಇಡ್ತಾರೆ. ನೀವು ಕಣ್ಣು ಮುಚ್ಚಿ ಏಕಾಗ್ರತೆಯಿಂದ ಒಂದು 5 ನಿಮಿಷ ಆ ತಂದೆ ಮಲ್ಲಯ್ಯನ ನಾಮಸ್ಮರಣೆ ಮಾಡಿರಿ, ಮಲ್ಲಿಕಾರ್ಜುನ ನಾಮಸ್ಮರಣೆ ಮಾಡಿರಿ, ಪ್ರಸಾದ ಮಾಡ್ಲಕತ್ತೀರಿ ಅನ್ನುವಂಥ ಮಾತನ್ನು ಅವ್ರಿಗೆ ಹೇಳಿದಾಗ ಅವರೆಲ್ಲ ಕಣ್ಣು ಮುಚ್ಚಿ ಕುಂತ್ಕೊಳ್ತಾರ. ಕುಂತ್ಕೊಂಡಾಗ ಇವರು ಯಾರ್ಯಾರ ಜಂಗಮರ ಮನಸ್ಸಿನೊಳಗೆ ಏನು ನಾನು ಪ್ರಸಾದ ಮಾಡಬೇಕು, ಅನ್ನ ಪ್ರಸಾದ ಮಾಡ್ಬೇಕನ್ನುವ್ರಿಗೆ ಅನ್ನ, ಹೋಳಿಗೆ ಪ್ರಸಾದ ಮಾಡ್ಬೇಕನ್ನುವ್ರಿಗೆ ಹೋಳಿಗೆ, ಪಾಯಸ ಪ್ರಸಾದ ಮಾಡ್ಬೇಕನ್ನುವ್ರಿಗೆ ಪಾಯಸ, ತಾವು ಏನು ಇಷ್ಟಪಡ್ತಾರ ಮನಸ್ಸಿನಲ್ಲಿ ತಮ್ಮ ಏನು ಪ್ರಸಾದ ಮಾಡ್ಬೇಕನ್ನುವಂಥ ಇಷ್ಟ ಐತಿ, ಕ್ಷಣಾರ್ಧದೊಳಗೆ ಕಣ್ಣು ಬಿಟ್ಟು ತೆಗಿರಿ ಪ್ರಸಾದ ಮಾಡಕಂದ್ರೆ ಕಣ್ಣು ತೆಗೆಯುವುದ್ರಾಗ ಅವರಲ್ಲಿ ಇರ್ತಕ್ಕಂಥ ಅವ್ರ ತಟ್ಟೆಗಳಲ್ಲಿ ಅವ್ರು ಏನು ಅಪೇಕ್ಷೆ ಪಡ್ತಾರ ಆ ಪ್ರಸಾದ ಆಗಿರ್ತದೆ. ಅವಾಗ ಎಲ್ಲರೂ ಸಂತೃಪ್ತಿಯಿಂದ ಪ್ರಸಾದ ಮಾಡಿ ಸಂಗಮನಾಥನಿಗೆ ಸಾಷ್ಟಾಂಗ ನಮಸ್ಕಾರ ಹಾಕ್ತಾರ. ಅಪ್ಪ ತಂದೆ, ತಮ್ಮ ಬಗ್ಗೆ ನಾವೇನೋ ತಿಳ್ಕೊಂಡಿದ್ದೀವಿ, ನಮ್ಮನ್ನು ಕ್ಷಮಾ ಮಾಡು, ಕ್ಷಮಾ ಮಾಡು ಅಂದಾಗ ಸಂಗಮೇಶ್ವರರು ಹೇಳ್ತಾರ, ಸಾಕ್ಷಾತ್ ಮಲ್ಲಿಕಾರ್ಜುನ ಪವಾಡಪ್ಪ ಇದೆಯಲ್ಲ, ಶ್ರೀಶೈಲದಾಗ ಇರ್ತಕ್ಕಂಥ ಸರ್ವ ಪ್ರತಿ ಶ್ರೀಶೈಲ ಅಂತ ಉಪ್ಪಲಗಿರಿ, ಇಲ್ಲಿ ಶ್ರೀಶೈಲಕ್ಕೆ ಹೋಗುವಂಥದ್ದಿಲ್ಲ, ಎರಡನೇ ಶ್ರೀಶೈಲ ಇದೆ. ಶ್ರೀಶೈಲದಲ್ಲಿ ಇರ್ತಕ್ಕಂಥ ಎಲ್ಲ ದೇವಾನುದೇವತೆಗಳು ಇಲ್ಲಿ ಅದಾರ, ನೀವು ಅಲ್ಲಿಗೆ ಹೋಗುವಂಥ ಕಾರಣ ಇಲ್ಲ ಅನ್ನುವಂಥ ಮಾತನ್ನು ಹೇಳಿದಾಗ ಅವರೆಲ್ಲರೂ ಇಲ್ಲೇ ಉಳ್ಕೊಂಡ್ರು ಉಪ್ಪಲಗಿರಿಯಲ್ಲಿ. ಉಳ್ಕೊಂಡು ಆಗಿನ ಕಾಲದಲ್ಲಿ ಸಂಗಮನಾಥನ ಆಜ್ಞೆಯ ಪ್ರಕಾರ, ಮಲ್ಲಿಕಾರ್ಜುನ ಗುರು ಹೇಳಿದ್ರ ಪ್ರಕಾರ ದೇವಾಲಯಗಳನ್ನು ನಿರ್ಮಾಣ ಮಾಡ್ಲಕತ್ತಾರೆ ಎಲ್ಲರೂ ಕೂಡ್ಕೊಂಡು. ಕಲ್ಲು ಕುಟುಕರು ಅಂತ ಹೇಳ್ತಾರೆ ನಮ್ಮ ಪುರಾಣದೊಳಗೆ, ಕಲ್ಲು ಒಡೆಯುವವರು ಅವರೆಲ್ಲ ಸೇರಿಕೊಂಡು ಕೆಲಸ ಮಾಡ್ತಾ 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 ದೇವಾಲಯಗಳನ್ನು ನಿರ್ಮಾಣ ಮಾಡ್ಲಕ್ಕ ಎಲ್ಲ ದೇವಾಲಯಗಳನ್ನ ನಿರ್ಮಾಣ ಮಾಡ್ತಾರೆ. ಶ್ರಾವಣ ಮಾಸದ ಕೊನೆಯ ಸೋಮವಾರ ಭೂಮಿಯನ್ನು ಬಿರಿದು ನಂದಿ ಅವತಾರ ತಾಳಿ ಇಲ್ಲಿ ಎಲ್ಲ ನಂದಿಯ ರೂಪದಲ್ಲಿ ಸರ್ವಲಿಂಗಗಳು ಉಪ್ಪಲಗಿರಿಯಲ್ಲಿ ಉದ್ಭವಕ್ಕವ. ಎರಡನೇ ಶ್ರೀಶೈಲ ಆಗಿ ಪರಿವರ್ತನೆ, ಎಲ್ಲ ತೀರ್ಥ ಕೂಪಗಳು ಉದ್ಭವ. ಆ ಪ್ರಕಾರವಾಗಿ ಇವತ್ತಿನವರೆಗೂ ಸುಮಾರು 12ನೇ ಶತಮಾನದಿಂದಲೂ ಸುಮಾರು 800-900 ವರ್ಷದಿಂದ ಶ್ರಾವಣ ಮಾಸದ 4 ಸೋಮವಾರಗಳು ಯಥಾರೀತಿಯಾಗಿ ಕಾರ್ಯಕ್ರಮಗಳು ಇಲ್ಲಿ ನಡೀತವ್ರಿ. ನಾಲ್ಕನೇ ಸೋಮವಾರ ಅಂದರೆ ಕೊನೆಯ ಸೋಮವಾರದಿಂದ ಕೊನೆಯ ಸೋಮವಾರ ಸಂಜೆ 5 ಗಂಟೆಗೆ ಉಪ್ಪಲಗಿರಿಯಲ್ಲಿ ಇರ್ತಕ್ಕಂಥ ಸರ್ವಲಿಂಗಗಳಿಗೂ ಕಳಸಾರೋಹಣ ಕಾರ್ಯಕ್ರಮ.
ಶ್ರಾವಣ ಮಾಸದ ಕೊನೆಯ ಸೋಮವಾರ ಅಂದರೆ ನಾಲ್ಕನೆಯ ಸೋಮವಾರ ಸಾಯಂಕಾಲ 5 ಗಂಟೆಯಿಂದ ಬಂಗಾರದ ಕಳಸ ಅದಾವ್ರಿ. ಅಂತ ಒಂದು ಕಳಸ ಎಲ್ಲ ದೇವಾಲಯಗಳಿಗೆ ಕಳಸಾರೋಹಣ ಕಾರ್ಯಕ್ರಮ ಆಕತಿ. ಸರ್ವ ಲಕ್ಷಾಂತರ ಜನ ಭಕ್ತರು ಸೇರಿರ್ತಾರೆ. ಮುಂದೆ ಮರುದಿನ ಮಂಗಳವಾರ ಮುಂಜಾನೆ 9 ಗಂಟೆಗೆ ಊರಲ್ಲಿರ್ತಕ್ಕಂಥ ಸಂಗಮನಾಥನ ದೇವಾಲಯದಿಂದ ಸಂಗಮನಾಥರ ಉತ್ಸವ ಮೂರ್ತಿಯ ಮುಖಾಂತರ ಬೆಳ್ಳಿಯ ಪಲ್ಲಕ್ಕಿ ಒಳಗೆ ವಿಜೃಂಭಣೆಯಿಂದ ಊರಲ್ಲಿರ್ತಕ್ಕಂಥ ದೇವಾಲಯದಿಂದ ಮಹಾಶಿವಾಲಯದವರೆಗೆ ಸರ್ವ ಭಕ್ತರು 9 ಗಂಟೆ ಒಳಗೆ ಇಲ್ಲಿ ಸೇರ್ಕೊಂಡಿರ್ತಾರೆ. ದಿಂಡ್ರಿಕಿ ಸೇವೆ ಅಂತ ಹೇಳ್ತೀವಿ. ದಿಂಡ್ರಿಕಿ ಸೇವೆ, ಉರುಳು ಸೇವೆ, ಪ್ರತಿಯೊಬ್ಬರು ಸಂಗಮನಾಥರ ಭಕ್ತರ ಹರಕೆ ಹೊತ್ಕೊಂಡಿರ್ತಾರೆ. ಏನಪ್ಪ ಹರಕೆ? ಅವ್ರವ್ರ ಅಪೇಕ್ಷೆಗಳು. ಮದುವೆ ಆದವ್ರು ನನ್ನ ಗಂಡು ಮಗು ಹುಟ್ಲ್ರಿ, ನಿಮ್ಗೆ ಉರುಳು ಸೇವೆ ಹಾಕಿಸ್ತನು, ದಿಂಡ್ರಿಕೆ ಉಳಿಸ್ತನು, ನಿಮ್ಮ ಹರಕೆ ತೀರಿಸ್ತನು ಅಂದಾಗ ಗಂಡು ಮಗು ಹುಟ್ಟಿದ ನಂತರ ದಿಂಡ್ರಿಕ್ಕಿ ಉರುಳಿಸ್ಲಾಕತ್ತಿದ್ರು ಅಂದ್ರೆ ಮುಂದೆ ಆ ಮಗು ದೊಡ್ಡದಾಗಿ ಅವ ಏನೋ IAS ಅಧಿಕಾರಿಯಾಗಿರ್ಬೋದು, ಯಾವುದೇ ಒಂದು ಅಧಿಕಾರಿಯಾಗಿರ್ಬೋದು, ರಾಜಕಾರಣಿ ಆಗಿರ್ಬೋದು, ಏನಾದ್ರೂ ಸಹಿತ ಅವ ಸಂಗಮನಾಥನ ಉರುಳು ಸೇವೆ ಸಲ್ಲಿಸಬೇಕು. ಮುಂದೆ ಅವನ ಮದುವೆ ಆದ ನಂತರ ಅವನಿಗೆ ಗಂಡು ಮಗು ಆತಂದ್ರೆ ಮತ್ತೆ ಆ ಮಗುವಿನನ್ನು ದಿಂಡ್ರಿಕ್ಕಿ ಉರುಳಿಸ್ತಾರೆ. ಈ ರೀತಿಯಾಗಿ ಸಾವಿರ ಸಾವಿರ ಭಕ್ತರು ಪಲ್ಲಕ್ಕಿಯ ಮುಂದೆ ದಿಂಡ್ರಿಕ್ಕಿ ಉಳ್ತಾ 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 ಅಗಸಿಯ ಮುಂದೆ ಇರುವ ಚೆನ್ನಮ್ಮನ ಕಟ್ಟೆಯವರೆಗೂ, ಹನುಮಾನ್ ದೇವಸ್ಥಾನ ಹಾಗೂ ಚೆನ್ನಮ್ಮನ ಕಟ್ಟೆಯವರೆಗೂ ಸಹಿತ ದಿಂಡ್ರಿಕ್ಕಿ ಉಳ್ಕೊತ ಬಂದು ಆಗಿನ ಕಾಲದೊಳಗೆ ಹೇಳಿನ ತೀರ್ಥಕೂಪಗಳು ಅಂತೇಳಿ, ಹಾಲಬಾವಿ ಅಂತ ಹೇಳಿದ್ರು. ಆ ಹಾಲಬಾವಿ ಒಳಗೆ ಬಂದು ಸ್ನಾನ ಮಾಡಿ ಹೊಸ ಅರಿವೆ ಬಟ್ಟೆಗಳನ್ನು ಧರಿಸಿಕೊಂಡು ಸಂಗಮನಾಥನ ಪಾಲಿಕೆ ಅಲ್ಲಿ ಬರುವಷ್ಟರಲ್ಲಿ ಎಲ್ಲರೂ ಉರುಳು ಸೇವೆ ಮುಗಿಸಿ ಅವನ ಹರಕೆ ತೀರಿಸಿ ಕಾಯಿ ಕರ್ಪೂರಗಳನ್ನು ಸಮರ್ಪಣೆ ಮಾಡಿ ಅವನ ನೈವೇದ್ಯಕ್ಕೋಸ್ಕರ ಬೆಲ್ಲ ಸಕ್ಕರೆ ಎಲ್ಲರಿಗೂ ಹಂಚಿ ಅವತ್ತಿನ ಹರಕೆ ತೀರಿಸ್ತಾರೆ. ಇದು ಮಂಗಳವಾರದ ಕಾರ್ಯಕ್ರಮ ಜಾತ್ರೆ. ಮುಂದೆ ಮಹಾಶಿವಾಲಯದಲ್ಲಿ ಬಂದು ಪಲ್ಲಕ್ಕಿಯನ್ನು ಕೂರಿಸಿ ಪ್ರತಿ ದಿವಸ ಶುಕ್ರವಾರದ ತನಕ ಇಲ್ಲಿ ಮಲ್ಲಿಕಾರ್ಜುನ ಲಿಂಗದ ಪ್ರದಕ್ಷಿಣೆ ಆಕತಿ. ಸಂಗಮನಾಥನ ಗುರು ಮಲ್ಲಿಕಾರ್ಜುನರು. ಗುರುವಿನ ಸೇವೆ ಬೆಳಗ್ಗೆ 9 ಗಂಟೆಗೆ, ಸಾಯಂಕಾಲ 9 ಗಂಟೆಗೆ ಎಲ್ಲ ನಂದಿಕೋಲ ಸಮೇತವಾಗಿ 2 ಟೈಮ್ ಬೆಳಗ್ಗೆ ಮತ್ತು ಸಾಯಂಕಾಲ 9 ಗಂಟೆಗೆ ಪ್ರತಿ ದಿವಸ ಶುಕ್ರವಾರ ತನಕ ಇಲ್ಲಿ ಪೂಜೆ ಪಲ್ಲಕ್ಕಿ ಸೇವೆ ಆಕತಿ. ಶುಕ್ರವಾರ ದಿವಸ ಮಧ್ಯಾಹ್ನ ಇಲ್ಲಿ ಶಿವಾಲಯದಿಂದ 2 ಗಂಟೆಗೆ ಪಲ್ಲಕ್ಕಿ, ಸಂಗಮನಾಥನ ಪಲ್ಲಕ್ಕಿ ಎಬ್ಬಿಸಿ ಊರೊಳಗಿನ ದೇವಾಲಯಕ್ಕೆ ಮತ್ತೆ ಹೋಗಬೇಕಾತು ಅಂದ್ರೆ ಸುಮಾರು 7 ಗಂಟೆ ಆಕತ್ರಿ ಟೈಮ್. ಲಕ್ಷಾಂತರ ಜನ ಭಕ್ತರು ಸೇರಿರ್ತಾರೆ. ಜಾತ್ರೆ ಅಂದರೆ ಏನು ಒಂದು ವಿಶೇಷತೆ, ಎಲ್ಲಿ ನಮ್ಮ ಕರ್ನಾಟಕದ ಜನ ಅಷ್ಟೇ ಅಲ್ರಿ, ಎಲ್ಲಿ ಹೊರ ರಾಜ್ಯಗಳಿಂದಲೂ ಕೂಡ ಇಲ್ಲಿಗೆ ಆಗಮಿಸ್ತಾರೆ. ಲಕ್ಷಾಂತರ ಜನ ಭಕ್ತಾದಿಗಳು ಕೂಡಿರ್ತಾರೆ. ಅಗದಿ ಒಂದು ಅದ್ಧೂರಿಯಾಗಿ ಸಂಗಮನಾಥರನ್ನು ಊರಲ್ಲಿರ್ತಕ್ಕಂಥ ದೇವಾಲಯಕ್ಕೆ ಪಲ್ಲಕ್ಕಿ ಹೋಗಿ ಅಲ್ಲಿ ಮಲ್ಲಿಕಾರ್ಜುನ ಗುಡಿ ಅದ, ಅಲ್ಲಿ ಕೂಡ ಸೇವೆ ಆಕತಿ, ಪ್ರದಕ್ಷಿಣೆ ಆಕತಿ. ಅಲ್ಲಿ ಪಲ್ಲಕ್ಕಿ ಮೆಟ್ಟಿಗೆ ಹತ್ತಿದ ನಂತರ ಅವತ್ತಿನ ಕಾರ್ಯಕ್ರಮ ಮುಕ್ತಾಯ. ರಾತ್ರಿ ಯಥಾ ರೀತಿಯಾಗಿ ಜಾಗರಣೆ, ವಿಶೇಷವಾಗಿ ಬಯಲಾಟ ಕಾರ್ಯಕ್ರಮಗಳಿರ್ತಾವೆ, ಯಾರ ಭಜನೆ ಕಾರ್ಯಕ್ರಮಗಳನ್ನು ಮಾಡ್ತಾರೆ, ಇಂಥ ಕಾರ್ಯಕ್ರಮಗಳು ನಡೀತಾವೆ. ಮುಂದೆ ಶನಿವಾರ ಬೆಳಗ್ಗೆ 9 ಗಂಟೆಗೆ ಸೋಮವಾರ ಕಳಸಾರೋಹಣ ಕಾರ್ಯಕ್ರಮ ಆಗಿರ್ತದೆ. 5 ದಿವಸದ ನಂತರ ಮತ್ತೆ ಎಲ್ಲ ದೇವಾಲಯ ಕಳಸಗಳನ್ನು ಇಳಿಯುವ ಕಾರ್ಯಕ್ರಮ ಶನಿವಾರ ದಿವಸ. ಅಲ್ಲಿಂದ ಮಧ್ಯಾಹ್ನ 3 ಗಂಟೆಗೆ ಕುಸ್ತಿ ಕಾರ್ಯಕ್ರಮ ಹಿಂದಿನಿಂದ ನಡೆದುಕೊಂಡು ಬಂದಿರತಕ್ಕಂಥದ್ದು ಕುಸ್ತಿ ಕಾರ್ಯಕ್ರಮ ನಡೀತದೆ. ಶನಿವಾರ ಇಷ್ಟು ಕಾರ್ಯಕ್ರಮ ಆದ ನಂತರ ಮುಂದೆ ನಮ್ಮೂರಲ್ಲಿ ಏನು ಒಂದು ಪ್ರತೀತಿ ಬೆಳೆದು ಬಂದದಂದ್ರೆ, ಬೇರೆ ಊರುಗಳಲ್ಲಿ 4 ಸೋಮವಾರ ಆದ್ರೆ ಶ್ರಾವಣ ಮುಗೀತು, ನಮ್ಮೂರಲ್ಲಿ ಆಗಿಲ್ಲ ರೀ. ಮುಂದೆ ಕೊನೆಯ ಸೋಮವಾರ ಅಂತ ಮಾಡ್ತೀವಿ. ಶನಿವಾರ ಆದ ನಂತರ ರವಿವಾರ, ಮುಂದಿನ ಸೋಮವಾರ ಕಾಯಿ ಒಡು ಸೋಮವಾರ ಅಂತ ನಮ್ಮಲ್ಲಿ. ಅವಾಗ ನಮ್ಮೂರಲ್ಲಿ ಊರಲ್ಲಿ ಇರ್ತಕ್ಕಂಥ ಭಕ್ತರು ಎಲ್ಲ ದೇವಾಲಯಗಳಿಗೆ ಒಂದು ಕಾಯಿ ಒಡೆಯೋ ನೈವೇದ್ಯ ಕೊಡುವ ಕಾರ್ಯಕ್ರಮ ಉಪ್ಪಲಗಿರಿ ಭಕ್ತರು ಮಾಡ್ತಾರೆ. ಅವತ್ತಿಗೆ ಎಂಡಾಕತ್ತಿ.
ಅಂದ್ರೆ ಒಂದು ವಾರ ಹೆಚ್ಚಿಗೆ ಮಾಡ್ತಾರೆ ಸರ್.
ನಮ್ಮಲ್ಲಿ ಅವತ್ತು ನಮ್ಮ ಶ್ರಾವಣ ಮುಗೀತು ಅಂತೇಳಿ. ಯಾಕಂದ್ರೆ ಪ್ರತಿನಿತ್ಯ ಕಾರ್ಯಕ್ರಮಗಳು ಹಲವಾರು ಬರ್ತಾವ್ರಿ. ಯಾಕಂದ್ರೆ ಶ್ರಾವಣ ಮಾಸದೊಳಗೆ ಶಿವಾಲಯದಲ್ಲಿ ಇರ್ತಕ್ಕಂಥ ಉದ್ಭವಲಿಂಗ ಮಲ್ಲಿಕಾರ್ಜುನ ಲಿಂಗಕ್ಕೆ ಒಂದು ತಿಂಗಳ ಪರ್ಯಂತರವಾಗಿ ಬೆಳಗಿನ ಜಾವ 5 ಗಂಟೆಯಿಂದ ರುದ್ರಾಭಿಷೇಕ ಕಾರ್ಯಕ್ರಮ ನಡೀತಾ ಇರ್ತದ್ರಿ. ಇವೆಲ್ಲ ಕಾರ್ಯಕ್ರಮಗಳ ಯಥಾ ರೀತಿಯಾಗಿ ನಡೀತಾ ಇರ್ತಾವೆ. ಹೊರಗಿನಿಂದ ಬರುವಂಥ ಭಕ್ತರಿಗೆ ಯಾರಿಗೆ ಸ್ವಲ್ಪ ಹತ್ತಿರದವ್ರು ಇರ್ತಾರೆ, ಅಭಿಷೇಕ ಕಾರ್ಯಕ್ರಮಕ್ಕೆ ಬಂದಿರ್ತಾರೆ. ದೂರಿನಿಂದ ಬಂದಿರದವ್ರಿಗೆ ಅವರು ಭಕ್ತರ ಅಭಿಷೇಕವನ್ನು ಬರೆಸಿರ್ತಾರೆ, ಅವ್ರಿಗೆ ಪ್ರಸಾದ ಪೋಸ್ಟ್ ಮುಖಾಂತರ ತಲುಪಿಸುವಂಥ ವ್ಯವಸ್ಥೆ ಮಾಡ್ತಾರೆ.
ಇವು ಕಳಸ ಏರಿಸೋದತ್ತಾರಲ್ರಿ, ಅವು ಎಲ್ಲಿ ಇರ್ತಾರೆ ಕಳಸ?
ಇವು ಬಂಗಾರ ಕಳಸಗಳು ಜೈನಾಪುರ ದೇಸಾಯಿಯವರು, ದೇವಸ್ಥಾನದ ಧರ್ಮದರ್ಶಿಗಳ್ರಿ ಅವರು. ಅವ್ರ ಮನೆಯಲ್ಲಿರ್ತಾವು. ಇವತ್ತು ಸುಮಾರು ಅವರು ಮಧ್ಯಾಹ್ನದಿಂದ ಈ ಕಡೆ ಕಳಸು, ಬಂಗಾರ ಕಳಸವನ್ನು ಕಳಸುವಂಥ ಜಾತ್ರೆಯನ್ನು ಮಾಡ್ತಾರವ್ರಿ ಅವ್ರು ಜೈನಾಪುರದವ್ರು. ಆ ಕಳಸ ಕಳಿಸ್ಬೇಕಾತಂದ್ರೆ ಇಲ್ಲಿ ಸುತ್ತಮುತ್ತ ಹಳ್ಳಿ ಮಂದಿ, ಮಮದಾಪುರ ಇರ್ಬೋದು, ಮಂಗಳೂರು ಇರ್ಬೋದು, ಕೋಡಬಾಗಿ ಇರ್ಬೋದು, ಮದ್ಗುಣ್ಕಿ ಇರ್ಬೋದು, ವಾಲೇಕಾರ ಅಂತೇಳಿ ಬರ್ತಾರೆ. ಅವ್ರ ಕಳಸಗಳನ್ನು ಕಾವಲು ಮಾಡ್ತಾರೆ. ಅಲ್ಲಿ ಇವತ್ತು ಜೈನಾಪುರ ದೇಸಾಯರ ಮನೆಗೆ ಹೋಗಿ ಕಳಸ ತಗೊಂಡು ಅವನ ಕಳಸದ ಒಂದು ಬೆನ್ನತ್ತಿ ಎಲ್ಲರೂ ಇಲ್ಲಿಗೆ ಬರ್ತಾರೆ. ಬಂದು 5 ದಿವಸ ಅವರ ಕಳಸ ಕಾಯುವಂಥ ವ್ಯವಸ್ಥೆ ಅವ್ರದ್ದು ಪ್ರತಿ ವರ್ಷ. ಮುಂದೆ ಶನಿವಾರ ಏನು ಕಳಸಾರೋಹಣ ಇಳಿತೀವಲ್ಲ, ಆದ ನಂತರ ಮತ್ತೆ ಅವರು ವಾಲಿಕಾರ ಅವ್ರನ್ನ ಬಂಗಾರ ಕಳಸಗಳನ್ನು ತಗೊಂಡು ಧರ್ಮದರ್ಶಿಗಳಾಗಿರ್ತಕ್ಕಂಥ ಜೈನಾಪುರ ದೇಸಾಯರ ಮನೆಗೆ ಒಪ್ಸುತ್ತನ ಅವ್ರ ಜವಾಬ್ದಾರಿ ಕಳಸ.
ಸರಿ.
ಈ ರೀತಿಯಾಗಿರ್ತಕ್ಕಂಥ ಜಾತ್ರಾ ಕಾರ್ಯಕ್ರಮ ನಡೀತಾವ್ರಿ.
ಇದು ಎಲ್ಲ ಏನು ನಮ್ಮಲ್ಲಿ ಇವು ನಡೀತಿರ್ತಕ್ಕಂಥ ಕಾರ್ಯಕ್ರಮಗಳ ವಿಶೇಷತೆ ಏನು ಅಂದ್ರೆ, ಹೊಸ ಕಾರ್ಯಕ್ರಮಗಳನ್ನು ನಾವು ರೂಪಿಸೋದಿಲ್ಲ ಇಲ್ಲಿ ಉಪಲಿನಿಯವರು.
ಹಾಂ ಹಾಂ ರೀ.
ಪುರಾಣ ಚರಿತ್ರೆಯ ಪ್ರಕಾರ 12ನೇ ಶತಮಾನದಲ್ಲಿ ಇರ್ತಕ್ಕಂಥ ಪುರಾಣ ಚರಿತ್ರೆಯ ಪ್ರಕಾರ ಏನು ಕಾರ್ಯಕ್ರಮಗಳನ್ನು ನಡಿಬೇಕು ಅದೇ ಕಾರ್ಯಕ್ರಮಗಳನ್ನು ನಡೆಸ್ತಾ ಇಲ್ಲಿಯವರೆಗೆ ಬಂದೀವಿ. ಅವನ ಸಂಗಮನಾಥನ ಅನುಗ್ರಹ ಎಲ್ಲರಿಗೂ ಇರಲಿ ಅಂತೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
Thank you sir.